ಪಕ್ಷ ಯಾವಾಗ ನಿರ್ಧಾರ ತೆಗೊಳ್ತದೆ ನೀನು ಜಿಲ್ಲಾಧ್ಯಕ್ಷ ಪದವಿಗೆ ನಾವು ಇಂಥವ್ರನ್ನ ನೇಮಿಸಿದ್ದೆ ಅಂತ ಹೇಳ್ತದೆ ಆಗ ನಾನು ಪಕ್ಷದ ಕಾರ್ಯಕರ್ತರಾಗಿ ಕೆಲಸ ಮಾಡ್ತೇನೆ ಪಕ್ಷ ಸೋತಿದ್ದು ಅಂತೇಳಿ ನಾನು ರಾಜೀನಾಮೆ ಕೊಟ್ಟು ಓಡುವುದಕ್ಕಾಗಲ್ಲ ಇವತ್ತು ಯಾರೋ ರಾಜೀನಾಮೆ ಕೇಳ್ತದಂತೆ ನಾನು ರಾಜೀನಾಮೆ ಕೊಡೋಕೆ ಆಗಲ್ಲ ಲೋಕಸಭೆಯಲ್ಲಿ ನಾವು ಸೋತಿದ್ದೇವೆ ಅನೇಕ ವರ್ಷಗಳಿಂದ ಮೂವತ್ತ್ ಮೂರು ವರ್ಷಗಳಿಂದ ಸೋತಿದ್ವಿ ಈ ಸಲ ನಾವು ಗೆಲ್ತೇವೆ ಅನ್ನೋದೊಂದು ಆಶಾಭಾವನೆ ಇತ್ತು ಒಳ್ಳೆಯ ಅಭ್ಯರ್ಥಿಯನ್ನ ಪಕ್ಷ ನೀಡಿತ್ತು ಆದರೂ ನಮಗೆ ಗೆಲ್ಲುವ ಪರಿಸ್ಥಿತಿಗೆ ಬರಲಿಕ್ಕೆ ಆಗಲಿಲ್ಲ ಸ್ವಲ್ಪ ಸುಮಾರು ಒಂದು ಲಕ್ಷ ಹದಿನಾಲ್ಕು ಸಾವಿರದಷ್ಟು ಮತಗಳು ನಮಗೆ ಜಾಸ್ತಿ ಬಂದಿವೆ ಆದರೆ ಪ್ರಜಾಪ್ರಭುತ್ವದಲ್ಲಿ ಮತ ಜಾಸ್ತಿ ಗಳಿಸಿದ್ದೇವೆ ಅಂತ ಒಂದು ಉದಾಹರಣೆ ಕೊಡ್ಬೋದಷ್ಟೇ ಹೊರತು ಪಕ್ಷ ಸೋತಿದೆ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೇವೆ ರಾಜ್ಯದಿಂದ ಚುನಾವಣಾ ಉಸ್ತುವಾರಿಯಾಗಿ ಸನ್ಮಾನಿಸಿ ಶ್ರೀ ಮರಾಠ ರಾಯಿ ಅವರನ್ನ ಅಧ್ಯಕ್ಷರು ಉಸ್ತುವಾರಿಯನ್ನ ಕೊಟ್ಟಿದ್ರು ಅವರ ಉಸ್ತುವಾರಿ ಅಡಿಯಲ್ಲಿ ನಾವೆಲ್ಲ ಒಮ್ಮತದಿಂದ ಕೆಲಸ ಮಾಡಿ ಎಲ್ಲಿ ಕೂಡ ಭಿನ್ನಾಭಿಪ್ರಾಯ ಇಲ್ಲದೆ ಜಿಲ್ಲಾಧ್ಯಕ್ಷರಿಂದ ಹಿಡಿದು ಒಬ್ಬ ಸಾಮಾನ್ಯ ಕಾರ್ಯಕರ್ತನವರೆಗೆ ಕೂಡ ರಮನಾಥ್ ಅವರ ನೇತೃತ್ವದಲ್ಲಿ ನಾವು ಕೆಲಸ ಮಾಡಿದ್ದೇವೆ ಆದರೂ ನಮಗೆ ಆ ಸೋಲನ್ನು ಸವಾಲಾಗಿ ನಾವು ಸ್ವೀಕಾರ ಮಾಡ್ತೇವೆ ಸೋಲಾದರೆ ಸೋಲು ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದಲ್ಲಿ ಆ ಸೋಲಿನ ಹೊಣೆಯನ್ನು ಹೊತ್ತು ನಾನು ನಾನು ಹೊರತೇನೆ ಅಂತ ಹೇಳಿ ಪದ್ಮರಾಜರವರು ಹೇಳಿದ್ದಾರೆ ಬಹುಶಃ ಸರಿ ಆದರೆ ಗೆಲುವಾಗಲಿ ಸೋಲಾಗ್ಲಿ ಅದು ವೈಯಕ್ತಿಕವಾಗಿ ಒಬ್ಬರದ್ದಾಗಿರಲಿಲ್ಲ ಅದು ಸಾಮೂಹಿಕವಾಗಿರ್ತದೆ ಎಲ್ಲರದ್ದು ಜವಾಬ್ದಾರಿ ಆಗ್ತದೆ ಗೆದ್ರೂ ಅವರು ಜವಾಬ್ದಾರಿ ಅಲ್ಲ ಎಲ್ಲರೂ ಜವಾಬ್ದಾರಿ ಸೋತ್ರ ಅವರ ಜವಾಬ್ದಾರಿ ಅಲ್ಲ ನಾವೆಲ್ಲ ಜವಾಬ್ದಾರಿ ನಾನು ಜಿಲ್ಲಾಧ್ಯಕ್ಷನಾಗಿ ನಾನು ಕೂಡ ಜವಾಬ್ದಾರಿ ಆಗಿದ್ದೇನೆ ಆ ಸೋಲಿನ ಹೊಣೆಯಲ್ಲಿ ನಮ್ಮ ಒಂದು ಶೇರ್ ಏನಿದೆ ಅದನ್ನು ಕೂಡ ನಾವು ತಯಾರಿದ್ದೇವೆ ಹುಡುಲಿಕೇವೆ ಅವ್ರಿಗೆ ನಾವೆಲ್ಲ ಪದ್ಮರಾಜನವರ ಜೊತೆಗಿದ್ದೇವೆ ಮತ್ತು ಮುಂದೆ ಪಕ್ಷವನ್ನ ಮತ್ತಷ್ಟು ಬಲಪಡಿಸಿ ಮುಂದಿನ ಚುನಾವಣೆಗಳಿಗೆ ನಾವು ತಯಾರಾಗ್ತೇವೆ ಕಾರ್ಯಕರ್ತರು ರಾಜೀನಾಮೆ ಇನ್ನೊಂದು ಕಾರಣ ಕೊಡ್ತಾ ಇದ್ದಾರೆ ಅವರ ಬ್ಲಾಕ್ ಅಲ್ಲಿ ಅವರಿಗೆ ತಿಳಿದು ರಾಜೀನಾಮೆ ಯಾರು ಕಿಸೆಯಲ್ಲಿ ಓಡಾಡುವುದಿಲ್ಲ ಮತ್ತು ರಾಜೀನಾಮೆ ಅನ್ನೋದು ಮಾರ್ಕೆಟ್ ನಲ್ಲಿ ತರಲಿಕ್ಕೆ ಆಗುದಿಲ್ಲ ಪಕ್ಷ ಒಬ್ಬನನ್ನ ನೇಮಕ ಮಾಡ್ತದೆ ಪಕ್ಷ ನೇಮಕ ಮಾಡಿದಂತ ಒಬ್ಬ ಬ್ಲಾಕ್ ಅಧ್ಯಕ್ಷ ಇರಬಹುದು ಜಿಲ್ಲಾಧ್ಯಕ್ಷ ಇರಬಹುದು ರಾಜ್ಯಾಧ್ಯಕ್ಷ ಇರಬಹುದು ಯಾರೇ ಇರಬಹುದು ನೇಮಕ ಮಾಡಿದವರು ಅದನ್ನ ಯಾವ ಸಂದರ್ಭದಲ್ಲಿ ಏನು ಮಾಡಬೇಕು ಅನ್ನುವಂತ ಅರಿವು ಅವರಿಗೆ ಕೂಡ ಇರ್ತದೆ ಆ ಸಂದರ್ಭದಲ್ಲಿ ಬದಲಾವಣೆಯನ್ನ ಮಾಡ್ತಾರೆ ಪಕ್ಷ ಸೋತಿದ್ ಅಂತೇಳಿ ನಾನು ರಾಜೀನಾಮೆ ಕೊಟ್ಟು ಹೋಗುವುದಕ್ಕಾಗಲ್ಲ ಜನಾರ್ದನ ಪೂಜಾರಿ ಅವರು ಐದು ಸಲ ಸೋತರು ವೀರಪ್ಪ ಮೊಯ್ಲಿ ಅವರು ಎರಡು ಸಲ ಸೋತರು ಹಿಂದೆ ಕೂಡ ಜಿಲ್ಲಾ ಪಂಚಾಯತ್ ಕಾರ್ಪೊರೇಷನ್ ಇಲ್ಲಿ ಸೋತಿದೆ ಸೋತಿತ್ತು ಆಗ ಯಾರು ಕೂಡ ರಾಜೀನಾಮೆ ಕೊಟ್ಟಂತ ನಿರ್ದರ್ಶನ ನನ್ನ ಮುಂದೆ ಇಲ್ಲ ಅಂತ ಸಂದರ್ಭ ಯಾವತ್ತೂ ಕೂಡ ಬರಲಿಲ್ಲ ಅಂತ ಒಂದು ಪರಂಪರೆ ಇದ್ರೆ ನಾವು ಕೂಡ ಪರಿಶೀಲನೆ ಮಾಡಬಹುದಿತ್ತು ಆದ್ರೆ ಆ ಪರಿಶೀಲನೆ ಪಕ್ಷದ ಏನು ನಿರ್ಧಾರ ತಗೊಳ್ತೋ ಆ ನಿರ್ಧಾರಕ್ಕೆ ನಾವು ಬಂದ್ರು ಬಂದರು ನಾನೊಬ್ಬ ಪಕ್ಷದ ಇಷ್ಟವಂತ ಕಾರ್ಯಕರ್ತ ನಾನು ಜಿಲ್ಲಾಧ್ಯಕ್ಷ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನನ್ನದೇ ಆದಂತ ಒಂದು ಗ್ರೂಪ್ ಅನ್ನ ಕಟ್ಟಿಕೊಂಡು ನಾನು ಹೋಗ್ಲಿಲ್ಲ ಪಕ್ಷದ ಎಲ್ಲಾ ಕಾರ್ಯಕರ್ತರಲ್ಲಿ ನಾಯಕನಿರ್ಲಿ ವಿಶ್ವಾಸಕ್ಕೆ ಪಡೆದುಕೊಂಡು ಕೆಲಸವನ್ನ ಮಾಡಿದ್ದಾರೆ ಯಾವತ್ತೂ ಕೂಡ ಏನಾದ್ರೂ ಅಂತದ್ದು ನೀವೀಗ ರಾಜೀನಾಮೆ ಕೊಡಬೇಕು ಅಂತ ಕೇಳ್ತಾರೆ ಅಂತ ಆದ್ರೆ ನನ್ನನ್ನು ಜಿಲ್ಲಾಧ್ಯಕ್ಷನಾಗಿ ಮಾಡ್ಲಿಕ್ಕೆ ಎಂಟು ಜನ ಆಗಿನ ಏಳು ಜನ ಶಾಸಕರು ಮತ್ತು ಒಬ್ಬರು ಸೋತ ಅಭ್ಯರ್ಥಿ ಆಗಿನ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷ ಶಾಲೆಟ್ ಶೈಲೇಶ್ ಅವರು ಮತ್ತು ಮಿಥುನ್ ರೈ ಅವರು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು ಇಷ್ಟು ಜನ ರಾಜ್ಯಾಧ್ಯಕ್ಷರಿಗೆ ಪತ್ರವನ್ನು ಕೊಟ್ಟು ನನ್ನನ್ನು ಜಿಲ್ಲಾಧ್ಯಕ್ಷರನ್ನಾಗಿ ಮಾಡಬೇಕು ಅಂತ ಮಾಡಿದವರು ಇವತ್ತು ಯಾರೋ ರಾಜೀನಾಮೆ ಕೇಳ್ತಾ ಇದ್ರೆ ರಾಜೀನಾಮೆ ಕೊಡೋಕ್ಕಾಗಲ್ಲ ಆಗಲ್ಲ ಪಕ್ಷದ ಯಾರಾದ್ರೂ ಜವಾಬ್ದಾರಿಯುತವಾದ ಕಾರ್ಯಕರ್ತರು ಅಥವಾ ಯಾವುದಾದ್ರು ಪದಾಧಿಕಾರಿಗಳು ನಮ್ಮ ಎಂಟು ಜನ ಶಾಸಕ ವಿಧಾನಸಭೆಗೆ ಸ್ಪರ್ಧೆ ಮಾಡಿದವರು ನಮ್ಮ ಲೋಕಸಭೆಗೆ ಸ್ಪರ್ಧೆ ಮಾಡಿದಂತಹ ಸನ್ಮಾನ್ಯ ಪದ್ಮರಾಜರವರು ಇಂತಹ ಯಾರಾದ್ರೂ ಜವಾಬ್ದಾರಿಯುತ ವ್ಯಕ್ತಿಗಳು ರಾಜೀನಾಮೆ ಕೇಳಿದ್ರೆ ಅದಕ್ಕೆ ಒಂದು ಅರ್ಥ ಇದೆ ಕೇಳಬಾರ್ದು ಅಂತ ಏನಿಲ್ಲ ಕೇಳಬಹುದು ಆದರೆ ಯಾರ ಮನೆಯಲ್ಲಿ ಕೂತ್ಕೊಂಡು ವಾಟ್ಸ್ಆ್ಯಪ್ ಯೂನಿವರ್ಸಿಟಿಯಲ್ಲಿ ರಾಜೀನಾಮೆ ಕೇಳಿದ್ರೆ ಕೊಡುತ್ತೆ ಅದು ನಾನು ವಾಟ್ಸ್ಆ್ಯಪ್ ಯೂನಿವರ್ಸಿಟಿಯ ಸ್ಟೂಡೆಂಟ್ ಅಲ್ಲ ನಾನು ನಾನು ಕಾಂಗ್ರೆಸ್ ಪಕ್ಷದ ಸ್ಟೂಡೆಂಟ್ ವಿದ್ಯಾರ್ಥಿ ಜೀವನದಿಂದಲೇ ಎಸ್ ಯು ಐ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ನಾಲ್ಕು ವರ್ಷ ಹದಿನೈದು ವರ್ಷ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದೇನೆ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಕಾರ್ಯದರ್ಶಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ಅನೇಕ ವರ್ಷ ಕೆಲಸ ಜಿಲ್ಲಾ ಯುವಕ ಕಾಂಗ್ರೆಸ್ನಲ್ಲಿ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ಜಿಲ್ಲೆಯಲ್ಲಿ ಕಿಸಾನ್ ಘಟಕದ ಸಹ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ ನನ್ನನ್ನು ಮನೆಯಲ್ಲಿ ಕೂತಾ ತಂದು ಜಿಲ್ಲಾಧ್ಯಕ್ಷ ಮಾಡಿದ್ದಲ್ಲ ನನ್ನ ಪಕ್ಷದಲ್ಲಿ ನಾನು ಮಾಡಿದಂತ ಸೇವೆಯನ್ನ ಗುರುತಿಸಿ ನನ್ನಲ್ಲಿ ಜಿಲ್ಲಾಧ್ಯಕ್ಷ ಮಾಡಿದ್ರು ನನಗೆ ಎಂಬತ್ತೊಂಬತ್ತರಲ್ಲಿ ಟಿಕೆಟ್ ಕೊಟ್ಟರು ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಬಿ ಫಾರ್ಮ್ ಕೊಟ್ಟರು ಕೆಲಸ ಪ್ರಾರಂಭ ಮಾಡಿದೆ ಕೆಲಸ ಪ್ರಾರಂಭ ಮಾಡಿ ಕೊನೆಯ ವಿಡ್ರಾವಲ್ ಕೊನೆಯ ದಿವಸ ನನ್ನ ಬಿ ಫಾರ್ಮ್ ಅನ್ನ ಬದಲಾವಣೆ ಮಾಡಿ ಇನ್ನೊಬ್ಬರಿಗೆ ಕೊಟ್ಟರು ನಾನು ಪಕ್ಷ ಬಿಡಲಿಲ್ಲ ನಾನು ಪಕ್ಷಕ್ಕೆ ಯಾವಾಗಲೂ ಕೆಲಸ ಮಾಡಿದ್ದೇನೆ ಕೆಲಸ ಮಾಡಿದ್ದೇನೆ ಪಕ್ಷ ವರ್ಷ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ನನಗೆ ಟಿಕೆಟ್ ಕೊಟ್ಟರು ಎರಡು ಸಾವಿರದ ನಾಲ್ಕರಲ್ಲಿ ಟಿಕೆಟ್ ಕೊಟ್ಟಂತ ಸಂದರ್ಭ ಇಡೀ ರಾಜ್ಯದಲ್ಲಿ ಎಂಬತ್ತೊಂಬತ್ತರಲ್ಲಿ ನೂರ ಎಪ್ಪತ್ತೈದು ಸೀಟ್ ಬಂತು ನನಗೆ ನಮಗೆ ಪಕ್ಷಕ್ಕೆ ತನ್ನ ಸೀಟ್ ಹೋಯ್ತು ಕ್ಯಾನ್ಸಲ್ ಆಯ್ತು ಎರಡು ಸಾವಿರದ ನಾಲ್ಕರಲ್ಲಿ ನಮಗೆ ಬಂದದ್ದು ನಲ್ವತ್ತು ಸೀಟು ಆಗ ನನಗೆ ಟಿಕೆಟ್ ಸಿಕ್ಕುದು ನಾನು ಕೂಡ ಸೋತೋದೆ ನಾನು ಸೋತಂತಹ ಸಂದರ್ಭ ನನ್ನ ಇಂತವ್ರು ಸೋಲಿಸಿದ್ರು ಅಂತ ನಾನು ಯಾವತ್ತೂ ಕೆಪಿಸಿಗೆ ದೂರ ಕೊಟ್ಟವನಲ್ಲ ಸೋತದ್ದು ನಾನು ಈಗ ನಮ್ಮಲ್ಲಿ ಒಂದು ಭಾವನೆ ಇದೆ ಗೆದ್ರೆ ನಾನು ಗೆಲ್ಲೋದು ಸೋತ್ರೆ ಅವರು ಸೋಲಿಸಿದ್ರು ಇವರು ಸೋಲಿಸಿದ್ರು ಇಪ್ಪತ್ತೈದು ಶಾವೆರ ಸೋಲಿಸಿದರೆ ಯಾರಿಂದು ಯಾರನ್ನು ಆಗೋದಿಲ್ಲ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಓಟ್ ಇಟ್ಕೊಂಡಂತಹ ವ್ಯಕ್ತಿ ನಮ್ಮ ಜಿಲ್ಲೆಯಲ್ಲಿ ಯಾರಿಲ್ಲ ಯಾರಿ ಸೋಲಿಸ್ಬೇಕು ಆಗುದಿಲ್ಲ ಯಾರಿಂದು ಗೆಲ್ಲಿಸ್ಬೇಕು ಆಗುದಿಲ್ಲ ಈ ಎಲ್ಲ ವಾಟ್ಸ್ಆ್ಯಪ್ ಯೂನಿವರ್ಸಿಟಿಯ ಸೃಷ್ಟಿಗಳಿದೆ ಅಲ್ಲ ರಾಜೀನಾಮೆ ನಾನು ಕೊಡುವ ಪ್ರಶ್ನೆ ಇಲ್ಲ ಪಕ್ಷ ಯಾವಾಗ ನಿರ್ಧಾರ ತೆಗೊಳ್ತದೆ ನೀನು ಜಿಲ್ಲಾಧ್ಯಕ್ಷ ಪದವಿಗೆ ನಾವು ಇಂಥವ್ರನ್ನ ನೇಮಿಸಿದ್ದೆ ಅಂತ ಹೇಳ್ತದೆ ಆಗ ನಾನು ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತೇನೆ ಪಕ್ಷದ ಕಾರ್ಯಕರ್ತನಾಗಿ ಕೆಲಸ ಮಾಡಲಿಕ್ಕೆ ನನ್ನ ಗ್ರಾಮದಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ವೋಟ್ ಆಗ್ಲಿಕ್ಕೆ ಇದನ್ನು ಯಾರು ಯಾವ ವಾಟ್ಸ್ಆಪ್ ಯೂನಿವರ್ಸಿಟಿಯವರು ನನ್ನಿಂದ ಕಸಿದುಕೊಳ್ಳಿಕ್ಕೆ ಆಗುದಿಲ್ಲ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ ಸನ್ಮಾರ್ಗ ನ್ಯೂಸ್ ಸಬ್ಸ್ಕ್ರೈಬ್ ಮಾಡಿ ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯಲಿದೆ